ಇವತ್ತು ಏನು ಕಲಬುರಗಿ ಜಿಲ್ಲೆಗೆ ಇವತ್ತು ಕಲಬೆರಕೆ ಗೊಬ್ಬರ ಮತ್ತು ಎಣ್ಣೆ ಏನು ಕಾಲಿಟ್ಟದ, ಇವತ್ತು ಸುಮಾರು ಒಂದು ತಿಂಗಳು ದೀಡ್ ತಿಂಗಳಿಂದ ನಾವು ಇವತ್ತು ಕೃಷಿ ಅಧಿಕಾರಿಗಳಿಗೆ, ಇವತ್ತು ಡಿ ಸೋಮಶೇಖರ್ ಅವರಿಗೆ ಮತ್ತು ಎಲ್ಲ ಏರಿಯಾಗಳಿಗೆ ನಾವು ಹೇಳಿದೆವು, ಈ ಕಲಬುರಗಿಗೆ ಏನು ಕಲಬೆರಕೆ ಅದ ಸ್ಯಾಂಪಲ್ ಡ್ರಾ ಮಾಡ್ರಿ, ಎಲ್ಲ ಕಂಪ್ನಿಗಳಿಗೆ ರೇಡ್ ಮಾಡ್ರಿ, ಆಗ್ರೋದವರಿಗೆ ಒಂದು ರೇಡ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ಕೊಂಡೆವು. ಇವತ್ತು ಯಾವುದೇ ಕೃಷಿ ಅಧಿಕಾರಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಸ್ಯಾಂಪಲ್ ಡ್ರಾ ಮಾಡ್ಲಾರ್ದೆ ಇವತ್ತು ರೈತರಿಗೆ ಏನು ಕಲಬೆರಕೆ ಮಣ್ಣು ಮರಳು ಬರೀ ಇವತ್ತು ಏನು ನಾವು 1500 ರೂಪಾಯಿ ಕೊಟ್ಟು ನಮ್ಮ ಮಣ್ಣಿಗೆ ಒಯ್ದು ಮಣ್ಣೆ ಸುರುಲಾಗತ್ತೀವಿ, ಕೆಮಿಕಲ್ ಇವತ್ತು ನಮ್ಮ ಬೆಳೆಗೆ ಹಾಕಲಾಗೀವಿ. ಆದ ಕಾರಣ ಇವತ್ತು ತಕ್ಷಣ ಇವತ್ತು ಏನು ನಮ್ಮ ಉಸ್ತುವಾರಿ ಸಚಿವರಾದ ಖರ್ಗೆ ಸಾಹೇಬ್ರು ಜರ ನಮ್ಮ ಕಡೆ ನೋಡ್ರಿ, ರೈತರ ಕಡೆ ನೋಡ್ರಿ, ಬರೀ ಮಣ್ಣ ಮತ್ತೇನದ ರೇತಿ ಮಿಕ್ಸ್ ಮಾಡಿ ಇವತ್ತು ರೈತರಿಗೆ ಮೋಸ ಮಾಡ್ಲತ್ತಾರ. ಅಂತ ಕಂಪ್ನಿ ವಿರುದ್ಧ ಏನದ ಕ್ರಿಮಿನಲ್ ಪ್ರಕರಣ ಹಾಕ್ರಿ. ಇವತ್ತು ಏನ್ ಈ ಭ್ರಷ್ಟ ಅಧಿಕಾರಿಗಳು ಏನ್ ಶಾಮೀಲ್ ಆಗ್ಯಾರ ಈ ಕೃಷಿ ಅಧಿಕಾರಿಗಳು, ಇವರಿಗೆ ತಕ್ಷಣ ಏನದ ಸಸ್ಪೆಂಡ್ ಮಾಡ್ರಿ, ಇಲ್ಲಾಂದ್ರೆ ವರ್ಗಾವಣೆ ಮಾಡ್ರಿ. ಇವತ್ತು ರೈತರಿಗೆ ಏನದ ಇವತ್ತು ಎಣ್ಣೆ ಅಲ್ಲಿ ಇವತ್ತು ರಸಗೊಬ್ಬರ ಒಂದು ಇವತ್ತು ಗುಣಮಟ್ಟದ ರೀತಿಯಲ್ಲಿ ನಮ್ಗ ಕೊಡ್ಬೇಕಂತ ನಾವೇನಾದ ಕೃಷಿ ಸಚಿವರಿಗೆ ಚಲುವರಾಯ ಸ್ವಾಮಿ ಅವರಿಗೆ, ನಮ್ಮ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ಮಾಧ್ಯಮದ ಮೂಲಕ ನಿಮ್ಗೆ ಮನವಿ ಮಾಡ್ಕೋತೀವಿ ಅಂತ ವಿನಂತಿಸ್ಕೊಳ್ತೀವಿ.
ಈ ಕಲಬುರಗಿ ಜಿಲ್ಲೆಯಾದ್ಯಂತ ಮಿಕ್ಸ್ ಏನ್ ಮಾಡ್ಲತ್ತಾರ ಗೊಬ್ಬರ, ಡೂಪ್ಲಿಕೇಟ್ ಗೊಬ್ಬರ ಅವ ಯಾವ್ಯಾವ ಸಮೃದ್ಧಿ ಶ್ರಾವಣಿ ನಮ್ಗೆ ಕಂಡು ಬಂದಿವು. ಹಾಗಾಗಿ ನಾವು ಅಧಿಕಾರಿಗಳು ಕೃಷಿ ಅಧಿಕಾರಿಗಳಿಗೆ ಭೇಟಿಯಾಗಿ ಏನ್ ಹೇಳ್ದೇವಿ, ನೀವು ಎರಡು ಡೂಪ್ಲಿಕೇಟ್ ಅವರಿ, ಮಣ್ಣ ಮತ್ತ ಉಸುಕ್ ಎರಡೇ ಹೊಂಟವ್ರಿ ಅಂತ ಅಂದ್ ಅವ್ರಿಗೆ ಪರೀಕ್ಷೆ ಮಾಡ್ರಿ ಅಂತ ಅಂದ್ ಮನವಿ ಮಾಡ್ಕೊಂಡಿದ್ದೇವೆ. ಅವರು ಇಲ್ಲಿವರೆಗೂ ಯಾವುದೇ ರೀತಿ ಪ್ರಕ್ರಿಯೆ ಬಂದಿಲ್ಲ, ಅವ್ರದ್ದು ಏನಾದ್ರೂ ಕ್ರಮನೇ ತಗೊಂಡಿಲ್ಲ. ಹಾಗಾಗಿ ಈಗ ನಿಮ್ಮ ಮುಖಾಂತರ ನಾವು ಕೃಷಿ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೋತೇವಪ್ಪ ಅಂದ್ರೆ, ರೈತರಿಗೆ ಅನ್ಯಾಯ ಆಗ್ಬಾರ್ದು. ರೈತರು ರೊಕ್ಕ ಏನ್ ಮಾಡ್ತಾವ, ನಾವು ಬಡ್ಡಿಲ್ ತಂದು ಗೊಬ್ಬರ ನಾವು ಮಾಲ್ ಆತದಂತ ಗೊಬ್ಬರ ತರ್ತೇವಿ, ಒಯ್ದು ಮಣ್ಣಾಗ ಮಣ್ಣೆ ಕಲಸಲತ್ತೆ ಹೊರತಾಗಿ ಯಾವುದೇ ರೀತಿ ನಮ್ಮ ಬೆಳೆ ಚಲೋ ಬರಲ್ಲ. ಹಂಗಾಗಿ ಈ ಕೃಷಿ ಅಧಿಕಾರಿಗಳು ಸಂಬಂಧಪಟ್ಟ ಅವೇನ್ ಕಂಪನಿ ಅವ ಅವ್ರ ಮ್ಯಾಲ ಕ್ರಮ ತಗೋಬೇಕು, ಮತ್ತ ಪರವಾನಿಗೆ ಕೊಟ್ಟಿವಿ ಎಲ್ಲ ರದ್ದು ಮಾಡ್ಬೇಕು. ಈ ಆಗ್ರೋ ಸೆಂಟರ್ದವ್ರು ಎಲ್ಲ ಕಡೆ ಮಾರ್ಲತ್ತಾರ ಅಂತ ಮಾರಾಟ ಮಾಡೋರಿಗೆ ಇವು ಡೂಪ್ಲಿಕೇಟ್ ಮಾರ್ಲತ್ತಾರ, ಅವ್ರಿಗೆ ಬಿ ಲೈಸೆನ್ಸ್ ರದ್ದು ಮಾಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊತೀನಿ. ಜಿಲ್ಲೆಯಾದಂತ ಈಗ ರೈತರು ನಾವ್ ಎಲ್ಲಿ ತಂದೇವ್ರಿ, ಯಡ್ರಾಮಿದಾಗ ತಂದೇವಿ. ಹಂಗ ಜಿಲ್ಲೆಯಾದಂತವ ಇವು. ಅವ್ ಕೃಷಿ ಅಧಿಕಾರಿಗಳು ಅವ್ರಿಗೆ ಸರ್ಕಾರ ಜೀಪ್ ಕೊಟ್ಟದ, ಸರ್ಕಾರ ಆಫೀಸ್ ಕೊಟ್ಟದ, ತಿರ್ಗಾಡ್ಲಕ್ಕ ಪರ್ಮಿಷನ್ ಅದ, ಹೋಗಿ ಯಾವ್ಯಾವ ದುಕಾನದಾಗ ಇವು ಡೂಪ್ಲಿಕೇಟ್ ಮಾರ್ಲತ್ತಾರ ಇವೆರಡಾರ ನಾವ್ ಹೇಳತ್ತೇವ್ ರೈತರು, ಅವ್ ಎಲ್ಲೆಲ್ಲಿ ಮಾರ್ಲತ್ತಾರ ಅಂತವ್ರಿಗೆ ಕಡಿವಾಣ ಹಾಕ್ಬೇಕು.